ಆತ್ಮೀಯ ವಿದ್ಯಾರ್ಥಿಗಳೇ, Aradhya Tutorial Digital Classes YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. 10ನೇ ತರಗತಿಯ ವರ್ಗ ಸಮೀಕರಣಗಳು ಅಧ್ಯಾಯ 10, ಅದರ ಅಭ್ಯಾಸ 10.3ರ ಸಂಪೂರ್ಣ ಪರಿಹಾರಗಳನ್ನು ನೋಡೋಣ. ಹಿಂದಿನ ವಿಡಿಯೋದಲ್ಲಿ ನಾವು 10.1 ಮತ್ತು 10.2ರ ಪರಿಹಾರವನ್ನು ಕೊಟ್ಟಿದ್ದೇನೆ. ಈ ವಿಡಿಯೋದಲ್ಲಿ 10.3ರ ಪರಿಹಾರವನ್ನು ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಪರಿಹಾರವನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಈ ಕೆಳಗಿನ ವರ್ಗ ಸಮೀಕರಣಗಳು ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ವರ್ಗ ಪೂರ್ಣಗೊಳಿಸುವ ವಿಧಾನದಿಂದ ಅವುಗಳನ್ನು ಕಂಡುಹಿಡಿಯಿರಿ. ಅದರಲ್ಲಿ ಒಂದನೇ ಬೀಟು 2x² - 7x + 3 = 0. ಇದರ ಪರಿಹಾರವನ್ನು ನೋಡೋಣ. ವರ್ಗ ಸಮೀಕರಣ ವರ್ಗ ಪೂರ್ಣಗೊಳಿಸುವ ವಿಧಾನದಿಂದ ಪರಿಹಾರವನ್ನು ಬಿಡಿಸೋಣ. 2x² - 7x + 3 = 0. ಮೊದಲಿಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಎರಡದ, ಹಾಗಾಗಿ ಇದಕ್ಕೆ ಎರಡರಿಂದ ಭಾಗವನ್ನು ಮಾಡ್ತೀನಿ ಎಲ್ಲ ಛೇದನದಲ್ಲಿ. ಈ ಕಂಪ್ಲೀಟ್ ವರ್ಗ ಸಮೀಕರಣಕ್ಕೆ ಎರಡರಿಂದ ಭಾಗಿಸ್ತೀನಿ. ಎಕ್ಸ್ ಸ್ಕ್ವೇರ್ನ ಸಹಗುಣಕ ಎರಡಿದೆ, ಹಾಗಾಗಿ ಭಾಗಾಕಾರ ಮಾಡಿದಾಗ ಎರಡು ಎರಡು ಕ್ಯಾನ್ಸಲ್ ಆಯಿತು. ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಭಾಗಿಲೆ ಎರಡು ಎಕ್ಸ್ ಪ್ಲಸ್ ಮೂರು ಭಾಗಿಲೆ ಎರಡು ಈಕ್ವಲ್ಸ್ ಟು ಸೊನ್ನೆ. ಇಲ್ಲಿ ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಭಾಗಿಲೆ ಎರಡು ಎಕ್ಸ್ ಈಕ್ವಲ್ಸ್ ಟು ಮೈನಸ್ ಮೂರು ಭಾಗಿಲೆ ಎರಡು. ಇಲ್ಲಿ ಬಿ ಟರ್ಮ್ ಏನಿದೆ ಅಂತಂದ್ರೆ ಏಳು ಭಾಗಿಲೆ ಎರಡು ಅಂತೇಳಿದೆ. ಬಿ ಈಕ್ವಲ್ಸ್ ಟು ಏಳು ಭಾಗಿಲೆ ಎರಡು. ಇದಕ್ಕೆ ಒಂದು ಭಾಗಿಲೆ ಎರಡರಿಂದ ಗುಣಿಸ್ಬೇಕು. ಗುಣಿಸಿದಾಗ ಬಿ ಸ್ಕ್ವೇರ್ ಈಕ್ವಲ್ಸ್ ಟು ಏಳು ಭಾಗಿಲೆ ನಾಲ್ಕು ಅಂತೇಳಿ ಬರ್ದ ಈ ಕಡೆನೂ ವರ್ಗವನ್ನು ಮಾಡಬೇಕು. ಇದನ್ನು ವರ್ಗಗೊಳಿಸಿದಾಗ ಏಳು ಭಾಗಿಲೆ ನಾಲ್ಕು ಅಂತೇಳಿ ಬಂತು. ಇದನ್ನು ಇಲ್ಲಿ ಇದು ಈ ಸಮೀಕರಣದಲ್ಲಿ ಆದೇಶವನ್ನು ಮಾಡಬೇಕು. ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಭಾಗಿಲೆ ಎರಡು ಎಕ್ಸ್ ಪ್ಲಸ್ ಏಳು ಭಾಗಿಲೆ ನಾಲ್ಕು whole square equals to ಏಳು ಭಾಗಿಲೆ ನಾಲ್ಕು ಹೋಲ್ ಸ್ಕ್ವೇರ್ ಮೈನಸ್ ಮೂರು ಭಾಗಿಲೆ ಎರಡು. ಎಕ್ಸ್ ಮೈನಸ್ ಏಳು ಭಾಗಿಲೆ ನಾಲ್ಕು ಹೋಲ್ ಸ್ಕ್ವೇರ್ ರೂಪದಲ್ಲಿ ಬರ್ಕೊಳ್ತೇನೆ, ಯಾಕಂದರೆ a square minus two a b plus b square ರೂಪದಲ್ಲಿದೆ ಇದು. ಇಲ್ಲಿ ಏಳು ಸ್ಕ್ವೇರ್ 49, ನಾಲ್ಕು ಸ್ಕ್ವೇರು 16 ಮೈನಸ್ ಮೂರು ಭಾಗಿಲೆ ಎರಡು. ಎಕ್ಸ್ ಮೈನಸ್ ಏಳು ಭಾಗಿಲೆ ನಾಲ್ಕು ಹೋಲ್ ಸ್ಕ್ವೇರ್ ಈಕ್ವಲ್ಸ್ ಟು ಲಸ ಎಷ್ಟು ಬರೋದಿಲ್ಲಿ 16 ಅನ್ನೋದು ಲಸ ಬಂತು. 49 ಮೈನಸ್ ಎರಡು ಎಂಟ್ಲೆ ಎಂಟು ಮೂರ್ಲಿದು 24 ಅಂತ ಹೇಳ್ತದೆ, 24. ಎಕ್ಸ್ ಮೈನಸ್ ಏಳು ಭಾಗಿಲೆ ನಾಲ್ಕು ಹೋಲ್ ಸ್ಕ್ವೇರ್ ಈಕ್ವಲ್ಸ್ ಟು ಇದು ಸ್ಕ್ವೇರನ್ನು ಈ ಕಡೆ ಬಂದು ರೂಟ್ ಅಂತ ಹೇಳಾಗ್ತದ. 49ರಲ್ಲಿ 24ನ ಹೋದಾಗ 25 ಭಾಗಿಲೆ 16. ಎಕ್ಸ್ ಮೈನಸ್ ಏಳು ಭಾಗಿಲೆ ನಾಲ್ಕು ಈಕ್ವಲ್ಸ್ ಟು ಇದು ವರ್ಗದ ಹೊರಗಡೆ ಬಂದಾಗ, ರೂಟ್ ಹೊರಗಡೆ ಬಂದಾಗ ಪ್ಲಸ್ ಆರ್ ಮೈನಸ್ ಐದು ಭಾಗಿಲೆ ನಾಲ್ಕು ಅನ್ನೋದು ಸಿಕ್ತು. ಈ ಮೈನಸ್ ಏಳು ಭಾಗಿಲೆ ನಾಲ್ಕು ಅನ್ನೋದು RHS side send ಮಾಡಿದಾಗ ಎಕ್ಸ್ ಈಕ್ವಲ್ಸ್ ಟು ಪ್ಲಸ್ ಐದು ಭಾಗಿಲೆ ನಾಲ್ಕು, ಇದು ಪ್ಲಸ್ ಏಳು ಭಾಗಿಲೆ ನಾಲ್ಕು ಅಂತೇಳಾಯಿತು. ಎಕ್ಸ್ ಈಕ್ವಲ್ಸ್ ಟು ಲಸ ನಾಲ್ಕು, ಎರಡನ್ನು ಕೂಡಿಸಿದಾಗ 12, ನಾಲ್ಕು ಒಂದಲೇ ನಾಲ್ಕು ಮೂರಲೆ 12, ಎಕ್ಸ್ ಈಕ್ವಲ್ಸ್ ಟು ಮೂರು. ಇದು ಒಂದು ಮೂಲವನ್ನು ಸಿಕ್ತು, ವರ್ಗ ಸಮೀಕರಣದ ಮೂಲ. ಇನ್ನೊಂದು ಮೂಲ ಎಕ್ಸ್ ಈಕ್ವಲ್ಸ್ ಟು ಮೈನಸ್ ಐದು ಭಾಗಿಲೆ ನಾಲ್ಕು, ಯಾಕಂದ್ರೆ ಇಲ್ಲಿ ಪ್ಲಸ್ ಆರ್ ಮೈನಸ್ ಎರಡು ಇವೆ, ಹಾಗಾಗಿ ಮೈನಸ್ ಐದು ಭಾಗಿಲೆ ನಾಲ್ಕು ಅಂತ ತಗೊಂಡಿನಿ, ಪ್ಲಸ್ ಏಳು ಭಾಗಿಲೆ ನಾಲ್ಕು. ಎಕ್ಸ್ ಈಕ್ವಲ್ಸ್ ಟು ಇಲ್ಲಿ ನಾಲ್ಕು ಲಸ ಬಂತು, ಮೈನಸ್ ಐದು ಪ್ಲಸ್ ಏಳು, ಎಕ್ಸ್ ಈಕ್ವಲ್ಸ್ ಟು ಎರಡು ಭಾಗಿಲೆ ನಾಲ್ಕು, ಎರಡು ಒಂದಲೆ ಎರಡು ಎರಡಲೆ. ಇನ್ನೊಂದು ಮೂಲ ಒಂದು ಭಾಗಿಲೆ ಎರಡನ್ನು ಸಿಕ್ತು. ಇದು ವರ್ಗ ಸಮೀಕರಣವನ್ನು ಪೂರ್ಣಗೊಳಿಸುವ ವಿಧಾನದಿಂದ ಮೂಲಗಳನ್ನು ಕಂಡುಹಿಡಿದಿದ್ದೇವೆ. ಎರಡನೇ ಬೀಟ್ ಇಲ್ಲಿ ಎರಡು x square plus x minus ನಾಲ್ಕು ಈಕ್ವಲ್ಸ್ ಟು ಸೊನ್ನೆ. ಈ ವರ್ಗ ಬಹುಪದೋಕ್ತಿಯಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಎರಡದ, ಹಾಗಾಗಿ ಇಲ್ಲಿ ಎರಡರಿಂದ ನಾನು ಭಾಗಿಸ್ತೀನಿ ಸಂಪೂರ್ಣ ವರ್ಗ ಸಮೀಕರಣಕ್ಕೆ. ಎರಡು ಎರಡು ಕ್ಯಾನ್ಸಲ್ ಆಯಿತು. X square plus x divide by two minus ನಾಲ್ಕು ಭಾಗಿಲೆ ಎರಡು ಅಂತಂದ್ರೆ ಎರಡು ಅಂತೇಳಿ ಬರ್ತದೆ. ಇಲ್ಲಿ ಮೈನಸ್ ಎರಡು ಭಾಗಿಲೆ ಒಂದು ಈಕ್ವಲ್ಸ್ ಟು ಸೊನ್ನೆ ಅಂತೇಳಿ ಸಿಕ್ತು. ಇಲ್ಲಿ ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ ಭಾಗಿಲೆ ಎರಡು ಈಕ್ವಲ್ಸ್ ಟು ಮೈನಸ್ ಎರಡನ್ನು ಆ ಕಡೆ ಕಳಿಸಿದಾಗ ಪ್ಲಸ್ ಎರಡು ಅಂತ ಹೇಳಾಗ್ತು. ಇಲ್ಲಿ ಬಿ ಟರ್ಮ್ ಏನದ ಅಂತಂದ್ರೆ ಒಂದು ಭಾಗಿಲೆ ಎರಡು ಅಂತ ಹೇಳಿದ. ಇದಕ್ಕೆ ಒಂದು ಭಾಗಿಲೆ ಎರಡರಿಂದ ಮತ್ತೆ ಗುಣಿಸಬೇಕು. ಅವಾಗ ಏನು ಸಿಗ್ತದೆ? ಇದು ಒಂದು ಭಾಗಿಲೆ ನಾಲ್ಕು ಅಂತೇಳಿ ಸಿಕ್ತು. ಎರಡು ಕಡೆ ವರ್ಗಗೊಳಿಸಿದಾಗ ಬಿ ಸ್ಕ್ವೇರ್ ಈಕ್ವಲ್ಸ್ ಟು ಒಂದು ಭಾಗಿಲೆ ನಾಲ್ಕು ಹೋಲ್ ಸ್ಕ್ವೇರ್ ಅಂತ ಹೇಳಾಯ್ತು. ಈ ಒಂದು ಭಾಗಿಲೆ ನಾಲ್ಕು ಹೋಲ್ ಸ್ಕ್ವೇರ್ ಅನ್ನೋದು ನಾವು ಈ ಟರ್ಮ್ನಲ್ಲಿ ಆ್ಯಡ್ ಅನ್ನು ಮಾಡಬೇಕು. ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ ಭಾಗಿಲೆ ಎರಡು ಪ್ಲಸ್ ಒಂದು ಭಾಗಿಲೆ ನಾಲ್ಕು ಹೋಲ್ ಸ್ಕ್ವೇರ್ ಈಕ್ವಲ್ಸ್ ಟು ಒಂದು ಭಾಗಿಲೆ ನಾಲ್ಕು ಹೋಲ್ ಸ್ಕ್ವೇರ್. ಇದು ಮೈನಸ್ ಮೈನಸ್ ಎರಡು ಇದ್ದು ಪ್ಲಸ್ ಎರಡು ಆಗಿತ್ತು, ಪ್ಲಸ್ ಎರಡನ್ನು ಇಲ್ಲಿ ತಗೊಂಡೇನಿ. ಇದನ್ನು ಎಕ್ಸ್ ಪ್ಲಸ್ ಒಂದು ಭಾಗಿಲೆ ನಾಲ್ಕು ಹೋಲ್ ಸ್ಕ್ವೇರ್ ಅಂತ ಬರ್ಕೋತೀನಿ, ಯಾಕಂದರೆ a square plus two a b plus b square ರೂಪದಲ್ಲಿದೆ ಇದು. ಈಕ್ವಲ್ಸ್ ಟು ಒಂದು ಭಾಗಿಲೆ 16 ಪ್ಲಸ್ ಎರಡು ಭಾಗಿಲೆ ಒಂದು. ಎಕ್ಸ್ ಪ್ಲಸ್ ಒಂದು ಭಾಗಿಲೆ ನಾಲ್ಕು ಹೋಲ್ ಸ್ಕ್ವೇರ್ ಈಕ್ವಲ್ಸ್ ಟು ಲಸ ಅನ್ನೋದು 16 ಬಂತಿಲ್ಲಿ, ಒಂದು ಪ್ಲಸ್ ಹದಿನಾರು ಎರಡನೇ 32. ಎಕ್ಸ್ ಪ್ಲಸ್ ಒಂದು ಭಾಗಿಲೆ ನಾಲ್ಕು ಈಕ್ವಲ್ಸ್ ಟು ಇದು 33 ಭಾಗಿಲೆ 16 ಅನ್ನೋದು ಬಂತು. ರೂಟ್ ಸ್ಕ್ವೇರನ್ನು ಈ ಕಡೆ ಹೋಗಿ ರೂಟ್ ಅನ್ನು ಬಂತು. ಎಕ್ಸ್ ಪ್ಲಸ್ ಒಂದು ಭಾಗಿಲೆ ನಾಲ್ಕು ಈಕ್ವಲ್ಸ್ ಟು ಇದು ಮೈನಸ್ ರೂಟ್ 33 ಭಾಗಿಲೆ ನಾಲ್ಕು ಪ್ಲಸ್ ಆರ್ ಮೈನಸ್ ಅಂತ ತಗೊಳ್ಬೋದು ಇಲ್ಲಿ. ಇಲ್ಲಿ ಎಕ್ಸ್ ಈಕ್ವಲ್ಸ್ ಟು ಒಂದು ಮೂಲ ಏನಾಗ್ತದ ಅಂತಂದ್ರೆ ಮೈನಸ್ ರೂಟ್ 33 ಭಾಗಿಲೆ ನಾಲ್ಕು ಮೈನಸ್ ಒಂದು ಭಾಗಿಲೆ ನಾಲ್ಕು ಅಂತ ಹೇಳಾಗ್ತದೆ. ಇನ್ನೊಂದು ಮೂಲ ಇಲ್ಲಿ ಎಕ್ಸ್ ಈಕ್ವಲ್ಸ್ ಟು ರೂಟ್ 33 ಭಾಗಿಲೆ ನಾಲ್ಕು ಮೈನಸ್ ಒಂದು ಭಾಗಿಲೆ ನಾಲ್ಕು. ಲಸ ನಾಲ್ಕು ಅನ್ನೋದು ಬಂತು. ಲಸ ನಾಲ್ಕು ತೆಗೆದಾಗ ಮೈನಸ್ ರೂಟ್ 33 ಮೈನಸ್ ಒಂದು. ಇದನ್ನು ಈ ರೀತಿ ಬರ್ಕೊಳ್ಬೋದು, ರೂಟ್ 33 ಮೈನಸ್ ಒಂದು ಭಾಗಿಲೆ ನಾಲ್ಕು. ಒಂದು ಮೈನಸ್ ರೂಟ್ 33 ಮೈನಸ್ ಒಂದು ಭಾಗಿಲೆ ನಾಲ್ಕು ಅನ್ನೋದು ಬಂತು. ಇನ್ನೊಂದು ಪ್ಲಸ್ ರೂಟ್ 33 ಮೈನಸ್ ಒಂದು ಭಾಗಿಲೆ ನಾಲ್ಕು ಅನ್ನೋದು ಎರಡು ಅಪವರ್ತನಗಳು ಸಿಗ್ದು. ಮೂರನೇ ಬೀಟು ನಾಲ್ಕು ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ರೂಟ್ ಮೂರು ಎಕ್ಸ್ ಪ್ಲಸ್ ಮೂರು ಈಕ್ವಲ್ಸ್ ಟು ಸೊನ್ನೆ. ಇದನ್ನು ನಾನು ಈ ರೀತಿ ಬರ್ಕೊಳ್ಬೋದು: ಎರಡು ಎಕ್ಸ್ ಹೋಲ್ ಸ್ಕ್ವೇರ್ ಪ್ಲಸ್ ಈ ನಾಲ್ಕನ್ನು ಎರಡು ಇಂಟು ಎರಡು ರೂಟ್ ಮೂರು ಎಕ್ಸ್ ಪ್ಲಸ್ ರೂಟ್ ಮೂರನ್ನು ರೂಟ್ ಮೂರು, ಮೂರನ್ನು ರೂಟ್ ಮೂರು ಇಂಟು ರೂಟ್ ಮೂರು ಈಕ್ವಲ್ಸ್ ಟು ಸೊನ್ನೆ. ಎರಡು ಎಕ್ಸ್ ಹೋಲ್ ಸ್ಕ್ವೇರ್ ಪ್ಲಸ್ ಎರಡು ಇಂಟು ಎರಡು ರೂಟ್ ಮೂರು ಎಕ್ಸ್ ಪ್ಲಸ್ ಇದು ರೂಟ್ ಮೂರು ಸ್ಕ್ವೇರ್ ಅಂತ ಹೇಳಾಗ್ತದ. ಇಲ್ಲಿ a square plus b square ಅಂತ ಹೇಳಿ ಸಿಕ್ತು. ಎರಡು ಎಕ್ಸ್ ಪ್ಲಸ್ ರೂಟ್ ಮೂರು ಹೋಲ್ ಸ್ಕ್ವೇರ್ ಈಕ್ವಲ್ಸ್ ಟು ಸೊನ್ನೆ. ಇದು a plus b whole square ಪ್ರಕಾರ ಆಯಿತು. ಸ್ಕ್ವೇರನ್ನು ಆ ಕಡೆ ಕಳಿಸಿದಾಗ ಸೊನ್ನೆ ಆಯಿತು. ಎಕ್ಸ್ ಪ್ಲಸ್ ಎರಡು ಎಕ್ಸ್ ಪ್ಲಸ್ ರೂಟ್ ಮೂರು ಈಕ್ವಲ್ಸ್ ಟು ಸೊನ್ನೆ. ಎರಡು x equals to minus root ಮೂರು, x equals to minus root ಮೂರು ಭಾಗಿಲೆ ಎರಡು. ಇನ್ನೊಂದು ಅಪವರ್ತನಗಳು x equals to minus root ಮೂರು ಭಾಗಿಲೆ ಎರಡು, ಮೈನಸ್ ರೂಟ್ ಮೂರು ಭಾಗಿಲೆ ಎರಡನ್ನು ಸಿಕ್ತು. ನಾಲ್ಕನೇ ಬೀಟು ಎರಡು x square plus x plus ನಾಲ್ಕು ಈಕ್ವಲ್ಸ್ ಟು ಸೊನ್ನೆ. ಇಲ್ಲಿ ಎರಡರಿಂದ ಭಾಗಿಸಿದಾಗ ಎರಡು ಎರಡು ಕ್ಯಾನ್ಸಲ್ ಆಯಿತು. ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ ಭಾಗಿಲೆ ಎರಡು ಪ್ಲಸ್ ಇಲ್ಲಿ ಎರಡು ಅನ್ನೋದು ಬಂತು, ಈಕ್ವಲ್ಸ್ ಟು ಸೊನ್ನೆ. ಈ ಎರಡನ್ನು ಆ ಕಡೆ ಕಳಿಸಿದಾಗ ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ ಭಾಗಿಲೆ ಎರಡು ಈಕ್ವಲ್ಸ್ ಟು ಮೈನಸ್ ಎರಡು. ಇಲ್ಲಿ b equals to 1/2 ಅದ. ಇದನ್ನು 1/2ದಿಂದ ಮಲ್ಟಿಪ್ಲೈ ಮಾಡಿದಾಗ 1/4, ಒಂದು ಭಾಗಿಲೆ ನಾಲ್ಕು ಅನ್ನೋದು ಸಿಕ್ತು. ಬಿ ಸ್ಕ್ವೇರ್ ಈಕ್ವಲ್ಸ್ ಟು ಒಂದು ಭಾಗಿಲೆ ನಾಲ್ಕು ಹೋಲ್ ಸ್ಕ್ವೇರ್ ಅಂತೇಳಿ ಸಿಕ್ತು. ಈ ಬಿ ಸ್ಕ್ವೇರ್ ಅನ್ನೋದು ಈ ಸಮೀಕರಣದಲ್ಲಿ ಆದೇಶವನ್ನು ಮಾಡಿದಾಗ ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ ಭಾಗಿಲೆ ಎರಡು ಪ್ಲಸ್ ಒಂದು ಭಾಗಿಲೆ ನಾಲ್ಕು ಹೋಲ್ ಸ್ಕ್ವೇರ್ ಈಕ್ವಲ್ಸ್ ಟು ಒಂದು ಭಾಗಿಲೆ ನಾಲ್ಕು ಹೋಲ್ ಸ್ಕ್ವೇರ್ ಮೈನಸ್ ಎರಡು ಭಾಗಿಲೆ ಒಂದು. ಇಲ್ಲಿದು a plus b whole square ಪ್ರಕಾರ ಸಿಕ್ತು. ಎಕ್ಸ್ ಪ್ಲಸ್ ಒಂದು ಭಾಗಿಲೆ ನಾಲ್ಕು ಹೋಲ್ ಸ್ಕ್ವೇರ್ ಈಕ್ವಲ್ಸ್ ಟು ಒಂದು ಭಾಗಿಲೆ ಹದಿನಾರು ಮೈನಸ್ ಎರಡು ಭಾಗಿಲೆ ಒಂದು. ಎಕ್ಸ್ ಪ್ಲಸ್ ಒಂದು ಭಾಗಿಲೆ ನಾಲ್ಕು, ಈ ಸ್ಕ್ವೇರನ್ನು ಆ ಕಡೆ ಕಳಿಸಿದಾಗ ಇಲ್ಲಿ ಲಸ ಹದಿನಾರು ಅನ್ನೋದು ಸಿಕ್ತು. ಒಂದು ಮೈನಸ್ ಹದಿನಾರು ಎರಡಲೇ 32, ಸ್ಕ್ವೇರ್ ರೂಟ್ ಈ ಕಡೆ ಬಂತು. ಎಕ್ಸ್ ಪ್ಲಸ್ ಒಂದು ಭಾಗಿಲೆ ನಾಲ್ಕು ಈಕ್ವಲ್ಸ್ ಟು ರೂಟ್ ಮೈನಸ್ 31 ಭಾಗಿಲೆ ನಾಲ್ಕು. X equals to root minus 31 ಭಾಗಿಲೆ ನಾಲ್ಕು ಮೈನಸ್ ಒಂದು ಭಾಗಿಲೆ ನಾಲ್ಕು. ಇಲ್ಲಿ ರೂಟ್ ಮೈನಸ್ 31 ಇದನ್ನಿದೆಯಲ್ಲ, ಇದು ವರ್ಗಮೂಲವನ್ನು ಹೊಂದಿಲ್ಲ, ಊಹಾಮೂಲಗಳನ್ನು ಹೊಂದಿವೆ. ಹಾಗಾಗಿ ಇದರ ವರ್ಗಮೂಲ x equals to root minus 31 ಭಾಗಿಲೆ ನಾಲ್ಕು ಅನ್ನೋದು ವರ್ಗಮೂಲ ಹೊಂದಿಲ್ಲ.
ಪ್ರಶ್ನೆ ಒಂದರಲ್ಲಿ ನೀಡಲಾದ ವರ್ಗ ಸಮೀಕರಣಗಳ ಮೂಲಗಳನ್ನು ಸಮೀಕರಣದ ಸೂತ್ರದ ಸಹಾಯದಿಂದ ಬಿಡಿಸಿರಿ. ಇಲ್ಲೊಂದು ಸೂತ್ರವನ್ನು ಬರ್ತದೆ. ಸೂತ್ರ ಏನು ಅಂತಂದ್ರೆ x equals to minus b plus or minus under root of b square minus 4ac whole divide by 2a. ಇದು ಶ್ರೀಧರನ ಸೂತ್ರ, ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯುವ ಸೂತ್ರ ಇದು. ಇಲ್ಲಿ ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಎಕ್ಸ್ ಪ್ಲಸ್ ಮೂರು ಈಕ್ವಲ್ಸ್ ಟು ಸೊನ್ನೆ. ಇದು a x square plus b x plus c equals to 0. ವರ್ಗ ಸಮೀಕರಣದ ಸಾಮಾನ್ಯ ರೂಪಕ್ಕೆ ಈಕ್ವಲ್ ಮಾಡಬೇಕು. ಇಲ್ಲಿ ಎ ಈಕ್ವಲ್ಸ್ ಟು ಎರಡು, ಬಿ ಈಕ್ವಲ್ಸ್ ಟು ಮೈನಸ್ ಏಳು, ಸಿ ಈಕ್ವಲ್ಸ್ ಟು ಪ್ಲಸ್ ಮೂರು. ಸೂತ್ರದಲ್ಲಿ ಆದೇಶ ಮಾಡಿದಾಗ ಮೈನಸ್ ಬಿ ಅನ್ನೋದು ಮೈನಸ್ ಬಿ ಅನ್ನೋದು ಇಲ್ಲಿ ಮೈನಸ್ ಏಳು plus or minus root minus ಏಳು ಹೋಲ್ ಸ್ಕ್ವೇರ್ ಮೈನಸ್ ನಾಲ್ಕು ಇಂಟು ಎ ಅಂತಂದ್ರೆ ಎರಡು, ಸಿ ಅಂದರೆ ಮೂರು ಭಾಗಿಲೆ ಎರಡು ಇಂಟು ಎರಡು, ಎ ಅಂದರೆ ಎರಡು. ಇದನ್ನು ಬಿಡಿಸಿದಾಗ x equals to plus 7 ಆಯಿತು, ಪ್ಲಸ್ ಆರ್ ಮೈನಸ್ ರೂಟ್ 49 ಮೈನಸ್ ಎರಡು ನಾಲ್ಕಲೆ ಎಂಟು, ಎಂಟು ಮೂರಲೆ 24 ಭಾಗಿಲೆ ನಾಲ್ಕು. X equals to 7 plus or minus root 25 ಅಂತೇಳಿ ಬರ್ತದೆ, ಭಾಗಿಲೆ ನಾಲ್ಕು. X equals to 7 plus or minus 5 divide by 4. X equals to 7 plus 5 12 divide by 4, ಇದು 3 ಅನ್ನೋದು ಬಂತು. ಎಕ್ಸ್ ಈಕ್ವಲ್ಸ್ ಟು 3. ಇನ್ನೊಂದು x equals to 7 minus 5, ಏಳು ಮೈನಸ್ ಐದು ಭಾಗಿಲೆ ನಾಲ್ಕು. ಎಕ್ಸ್ ಈಕ್ವಲ್ಸ್ ಟು ಏಳರಲ್ಲಿ ಐದು ಅನ್ನೋದು ಎರಡು ಭಾಗಿಲೆ ನಾಲ್ಕು, ಎರಡು ಒಂದಲೆ ಎರಡು ಎರಡಲೆ. ಇಲ್ಲಿ ಎಕ್ಸ್ ಈಕ್ವಲ್ಸ್ ಟು ಒಂದು ಭಾಗಿಲೆ ಎರಡು, ಎರಡು ಮೂಲಗಳನ್ನು ಸಿಕ್ತು. ಎರಡನೇ ಪ್ರಶ್ನೆ ಎರಡು x square plus x minus ನಾಲ್ಕು, ಇದು a x square plus b x plus c equals to 0 compare ಮಾಡಿದಾಗ ಎ ಈಕ್ವಲ್ಸ್ ಟು ಎರಡು, ಬಿ ಈಕ್ವಲ್ಸ್ ಟು ಒಂದು, ಸಿ ಈಕ್ವಲ್ಸ್ ಟು ಮೈನಸ್ ನಾಲ್ಕು. ಸೂತ್ರ x equals to minus b plus or minus under root of b square minus 4ac whole divide by 2a. X equals to minus ಒಂದು ಪ್ಲಸ್ ಆರ್ ಮೈನಸ್ ರೂಟ್ ಒಂದು ಸ್ಕ್ವೇರ್ ಮೈನಸ್ ನಾಲ್ಕು ಇಂಟು ಎ ಅಂತಂದರೆ ಎರಡು ಇಂಟು ಸಿ ಅಂದರೆ ಮೈನಸ್ ನಾಲ್ಕು ಭಾಗಿಲೆ ಎರಡು ಇಂಟು ಎರಡು. ಮೈನಸ್ ಒಂದು ಪ್ಲಸ್ ಆರ್ ಮೈನಸ್ ರೂಟ್ ಒಂದು ಸ್ಕ್ವೇರ್ ಒಂದು, ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್, ನಾಲ್ಕು ಎರಡಲೆ ಎಂಟು, ಎಂಟು ನಾಲ್ಕಲೆ 32 ಭಾಗಿಲೆ ನಾಲ್ಕು. ಎಕ್ಸ್ ಈಕ್ವಲ್ಸ್ ಟು ಮೈನಸ್ ಒಂದು ಪ್ಲಸ್ ಆರ್ ಮೈನಸ್ ರೂಟ್ 33 ಭಾಗಿಲೆ ನಾಲ್ಕು ಅನ್ನೋದು ಉತ್ತರ.
ಮೂರನೇ ಪ್ರಶ್ನೆ ನಾಲ್ಕು ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ರೂಟ್ ಮೂರು ಎಕ್ಸ್ ಪ್ಲಸ್ ಮೂರು. ಇಲ್ಲಿ ಎ ಈಕ್ವಲ್ಸ್ ಟು 4, ಬಿ ಈಕ್ವಲ್ಸ್ ಟು ನಾಲ್ಕು ರೂಟ್ ಮೂರು, ಸಿ ಈಕ್ವಲ್ಸ್ ಟು ಮೂರು. ಸೂತ್ರ ಇಲ್ಲಿ x equals to minus b plus or minus under root of b square minus 4ac divide by 2a. Minus b ಅಂತಂದ್ರೆ ನಾಲ್ಕು ರೂಟ್ ಮೂರು ಪ್ಲಸ್ ಆರ್ ಮೈನಸ್ ರೂಟ್ ನಾಲ್ಕು ರೂಟ್ ಮೂರು ಹೋಲ್ ಸ್ಕ್ವೇರ್ ಮೈನಸ್ ನಾಲ್ಕು ಇಂಟು ಎ ನಾಲ್ಕು ಇಂಟು ಸಿ ಮೂರು ಭಾಗಿಲೆ ಎರಡು ಇಂಟು ನಾಲ್ಕು. ಮೈನಸ್ ನಾಲ್ಕು ರೂಟ್ ಮೂರು ಪ್ಲಸ್ ಆರ್ ಮೈನಸ್ ರೂಟ್ ನಾಲ್ಕು ಸ್ಕ್ವೇರ್ ಹದಿನಾರು, ಹದಿನಾರು ಗುಣಿಲೆ ಮೂರು ಮೈನಸ್ ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ಗುಣಿಲೆ ಮೂರು ಭಾಗಿಲೆ ಎಂಟು. ಮೈನಸ್ ನಾಲ್ಕು ರೂಟ್ ಮೂರು ಪ್ಲಸ್ ಆರ್ ಮೈನಸ್ ರೂಟ್ ಸೊನ್ನೆ ಅಂತೇಳಿ ಆಗ್ತದೆ ಭಾಗಿಲೆ ಎಂಟು. ಆದ್ದರಿಂದ ಎರಡು ಮೂಲಗಳು ಎಕ್ಸ್ ಈಕ್ವಲ್ಸ್ ಟು ಮೈನಸ್ ನಾಲ್ಕು ರೂಟ್ ಮೂರು ಭಾಗಿಲೆ ಎಂಟು, ಇನ್ನೊಂದು ಎಕ್ಸ್ ಈಕ್ವಲ್ಸ್ ಟು ಮೈನಸ್ ನಾಲ್ಕು ರೂಟ್ ಮೂರು ಭಾಗಿಲೆ ಎಂಟು. ನಾಲ್ಕು ಒಂದ್ಲೆ ನಾಲ್ಕು ಎರಡ್ಲೆ, ನಾಲ್ಕು ಒಂದ್ಲೆ ನಾಲ್ಕು ಎರಡ್ಲೆ. X equals to minus root three divide by two, x equals to minus root three divide by two ಅನ್ನೋದು ಎರಡು ಮೂಲಗಳನ್ನು ಸಿಗ್ದು. ನಾಲ್ಕನೇ ಪ್ರಶ್ನೆ ಎರಡು x square plus x plus ನಾಲ್ಕು ಈಕ್ವಲ್ಸ್ ಟು ಸೊನ್ನೆ. ಇಲ್ಲಿ ಎ ಈಕ್ವಲ್ಸ್ ಟು ಎರಡು, ಬಿ ಈಕ್ವಲ್ಸ್ ಟು ಒಂದು, ಸಿ ಈಕ್ವಲ್ಸ್ ಟು ನಾಲ್ಕು. ಸೂತ್ರ x equals to minus b plus or minus under root of b square minus 4ac whole divide by 2a. X equals to minus ಒಂದು plus or minus root b ಅಂತಂದ್ರೆ ಒಂದು ಸ್ಕ್ವೇರ್ ಮೈನಸ್ ನಾಲ್ಕು ಇಂಟು ಎ ಅಂದರೆ ಎರಡು, ಸಿ ಅಂದರೆ ನಾಲ್ಕು ಡಿವೈಡ್ ಬೈ ಎರಡು ಇಂಟು ಎರಡು. ಮೈನಸ್ ಒಂದು ಪ್ಲಸ್ ಆರ್ ಮೈನಸ್ ರೂಟ್ ಒಂದು ಸ್ಕ್ವೇರ್ ಒಂದು, ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ಎರಡಲೆ ಮೂವತ್ತೆರಡು ಭಾಗಿಲೆ ನಾಲ್ಕು. ಮೈನಸ್ ಒಂದು plus or minus root minus ಮೂವತ್ತೊಂದು ಭಾಗಿಲೆ ನಾಲ್ಕು. ಇಲ್ಲಿ ಎಕ್ಸ್ ವ್ಯಾಲ್ಯೂವನ್ನು ಮೈನಸ್ ಒಂದು plus or minus root minus ಮೂವತ್ತೊಂದು ಅಂತೇಳಿ ಬಂದಾಗ ಇದಕ್ಕೆ ಊಹಾ ಮೂಲಗಳು ಅಂತೇಳಿ ಕರಿತೇವೆ, ಯಾವುದೇ ಮೂಲಗಳನ್ನು ಹೊಂದಿಲ್ಲ ಅಂತೇಳಿ. ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನಾವು ಅಭ್ಯಾಸ 10.3ರ ಪ್ರಶ್ನೆ ಸಂಖ್ಯೆ 2ರವರೆಗಿನ ಉತ್ತರವನ್ನು ನೋಡಿದ್ದೇವೆ. ಪ್ರಶ್ನೆ ಸಂಖ್ಯೆ 3ರಿಂದ ಉಳಿದ ಪ್ರಶ್ನೆಗಳ ಉತ್ತರವನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ, ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.